ಒಂದು ಸ್ಕೂಲಲ್ಲಿ ನೂರು ಜನ ಮಕ್ಕಳಿದ್ರು ಅದ್ರ ಮಧ್ಯದಲ್ಲಿ ಯಾರು ಗಲಾಟೆ ಮಾಡಿದ್ರು, ಯಾರು ತಪ್ಪು ಮಾಡಿದ್ರು ಅನ್ನೋದನ್ನ ಸುಲಭವಾಗಿ ಕಂಡುಹಿಡಿತಾರೆ ನಮ್ಮ ಮೇಷ್ಟ್ರುಗಳು. ಹಾಗೆ ಈ ಭೂಮಿ ಮೇಲೆ ಯಾವ ವ್ಯಕ್ತಿ ತಪ್ಪು ಮಾಡಿದ್ರು ಮನೆ ಒಳಗೆ ಭೂಮಿ ಒಳಗೆ ಔತ್ಕೋತೀನಿ ಅಂತ ಅಂದ್ರೂ ಕಾಣದಿರೋ ದೇವ್ರ ಕಣ್ಣಿಗೆ ಈಸಿಯಾಗಿ ಕಾಣಿಸ್ಕೋತೀವಿ. ಅಂದಮೇಲೆ ನೀವು ಅರ್ಥ ಮಾಡ್ಕೋಬೇಕು, ಈ ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ತಪ್ಪು ಮಾಡಿದ್ರೂ ಅದು ಕಾಣದೇ ಇರೋ ದೇವತೆಗೆ ಗೊತ್ತಾಗತ್ತೆ. ನಾವು ಎಷ್ಟೇ ಮರೆಯಲ್ಲಿ ನಾವು ತಪ್ಪು ಕೆಲಸ ಮಾಡಿದ್ರೂ ಬಚ್ಚಿಕೊಂಡ್ರು ಅವ್ರ ಕಣ್ಣಿಂದ ನಾವು ಬಚಾವಾಗೋಕ್ಕಾಗೋದಿಲ್ಲ. ಅಂದರೆ ನಮ್ಮ ಜೀವನ ಪೂರ್ವ ನಿರ್ಧಾರಿತ, ಆಲೇ ನಮ್ಮ ಜೀವನ ಹೇಗಿರುತ್ತೆ ಅಂತ ಬರೆದು ಕಳಿಸಿರ್ತಾರೆ. ಕಳಿಸ್ಬಿಟ್ಟು ಅವರು ಆಟ ನೋಡ್ತಾ ಇರ್ತಾರೆ. ನಾವು ಪಾತ್ರಧಾರಿಗಳು, ನಾವು ಪಾತ್ರ ಮಾಡ್ತಾ ಇರ್ತೀವಿ ಅಷ್ಟೇ. ಅದನ್ನು ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಶುಭವಾಗಲಿ ಫ್ರೆಂಡ್ಸ್, ಶುಭ.